ಜೀವನದಲ್ಲಿ ಗೆಲುವನ್ನು ಪಡೆಯಲು ದಾರಿ ಎಷ್ಟು ಕಠಿಣವಾದರೂ ಕೂಡ ನಿಲ್ಲದೆ ಮುಂದುವರಿಯುವುದು ಸೂಕ್ತ. ಒಂದು ಸಲ ನಮ್ಮ ಕೈಯಲ್ಲಿ ಇದಾಗದು ಎಂದು ಕೂತ್ರೆ ಮತ್ತೆ ಮುಂದೆ ಸಾಗಲು ತುಂಬಾನೇ ಕಷ್ಟ. ಏಳು ಬೀಳು ಸಹಜ ಬದುಕಿನಲ್ಲಿ, ಅದನ್ನೇ ಸವಾಲಾಗಿ ಸ್ವೀಕರಿಸಿ ನಡೆಯಬೇಕು. ಕಠಿಣ ಪರಿಶ್ರಮದಿಂದ ಯಾವುದು ಕೂಡ ಅಸಾಧ್ಯ ಎನಿಸದು. ಜೀವನ ಒಂದು ತಪಸ್ಸಿದ್ದಂತೆ. ಎಲ್ಲವೂ ಇದ್ದು ಬದುಕುವ ರೀತಿಯೇ ಬೇರೆ, ಆದರೆ ಏನೂ ಇಲ್ಲದೇನೆ ಬದುಕುವುದು ಒಂದು ರೀತಿಯ ಚಾಲೆಂಜಿಂಗ್. ಇದಕ್ಕೆ ಧೈರ್ಯ, ಛಲ ಬೇಕೇ ಬೇಕು. ಜೊತೆಗೆ ಒಂದಿಷ್ಟು ಹುಂಬು ಧೈರ್ಯ ಕೂಡ ಬೇಕು. ಏನಾದರೂ ಆಗಲಿ ಎನ್ನುವ ಮೊಂಡುತನ ಇರಬೇಕು. ನಮ್ಮ ಮೇಲಿನ ದೃಢ ನಂಬಿಕೆ, ಆತ್ಮವಿಶ್ವಾಸ ನಮಗೆ ಗಟ್ಟಿಯಾಗಿ ಇದ್ದರೆ ಬದುಕಿನ ಏರಿಳಿತದ ದಾರಿ ಕೂಡ ಸುಗಮವಾಗಿ ಕಾಣುತ್ತೆ. ಸುಲಭದಲ್ಲಿ ದೊರಕಿದಷ್ಟು ಅದರ ಆಯುಷ್ಯ ತುಂಬಾ ಕಡಿಮೆ. ಆದರೆ ತುಂಬ ಕಠಿಣ ಪರಿಶ್ರಮದಿಂದ ದೊರಕಿದ ಫಲಗಳಿಗೆ ಆಯಸ್ಸು ಜಾಸ್ತಿ. ಹಾಗೆ ನಯ, ವಿನಯ, ಪ್ರಾಮಾಣಿಕತನದಿಂದ ಗೈದ ಸಾಧನೆ ನಮ್ಮ ವ್ಯಕ್ತಿತ್ವವನ್ನು ಚಿನ್ನದ ಹಾಗೆ ಶೋಭಿಸುವಂತೆ ಮಾಡುತ್ತೆ, ಪುಟಕಿಟ್ಟ ಚಿನ್ನದಂತೆ. ಎಷ್ಟೇ ಕಷ್ಟ, ನಷ್ಟ, ಶ್ರಮದ ಹಾದಿ ನಮ್ದಾದ್ರೂ ಕೊರಗದೆ ಗಟ್ಟಿತನದಿಂದ, ಶುಭ್ರ ಮನದಿಂದ ಬದುಕಿನ ದಾರಿಯಲ್ಲಿ ಶ್ರಮಿಸುತ್ತಾ ಕ್ರಮಿಸಿದ್ರೆ ಗೆಲುವು ಒಂದು ದಿನ ಖಂಡಿತ ನಮ್ಮ ಮುಡಿಗೆ ಏರುತ್ತೆ. ಧನ್ಯವಾದಗಳು.